ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಬಹುತೇಕ ಕಡೆ ಜಾಸ್ತಿ ಆಗ್ತಾ ಇದೆ. ಸದ್ಯ ಅದಕ್ಕೆ ಕಡಿವಾಣ ಹಾಕಿ ಅಂತ ಸಾರ್ವಜನಿಕರು ಒತ್ತಡ ಹಾಕೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಯಾಕಂದ್ರೆ ಪುಟ್ಟ ಮಕ್ಕಳ ಮೇಲೂ ಕೂಡ ಅನೇಕ ಕಡೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಾ ಇರೋದ್ರಿಂದ ಇದರಿಂದ ಸಾರ್ವಜನಿಕರು ಕೂಡ ಆತಂಕಕ್ಕೊಳಗಾಗ್ತಿದ್ದಾರೆ. ಈಗ ಮಕ್ಕಳು ಸೇರಿ ಐವರು ಗಾಯಗೊಂಡಿರುವಂತಹ ಘಟನೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಿ. ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಏಕಾಏಕಿ ಬಂದ ನಾಯಿಯಿಂದ ಆಟ ಆಡ್ತಾ ಇದ್ದಂತಹ ಮೂವರು ಮಕ್ಕಳು ಹಾಗೂ ಅಲ್ಲಿ ಕೆಲಸ ಮಾಡಿಕೊಂಡಿದ್ದ ಇಬ್ಬರು ಮಹಿಳೆಯರ ಮೇಲೆ ದಾಳಿ ಮಾಡಿದೆ. ಗಾಯಗೊಂಡವರನ್ನ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿದ್ದು ಚಿಕಿತ್ಸೆ ನೀಡಲಾಗ್ತಾ ಇದೆ. ಗಾಯಗೊಂಡವರನ್ನ ಬಿ. ಹೊಸಹಳ್ಳಿ ಗ್ರಾಮದ 8 ವರ್ಷದ ಸ್ನೇಹ, 2 ವರ್ಷದ ಮದನ್ ಭೈರವ್, 3 ವರ್ಷದ ಚಂದ್ರಿಕಾ, 30 ವರ್ಷದ ಸುಮಾ, 65 ವರ್ಷದ ರುದ್ರಮ್ಮ ಅಂತ ಗುರುತಿಸಲಾಗಿದೆ. ನಾಯಿ ದಾಳಿಯಿಂದ ಹೊಸಹಳ್ಳಿ ಗ್ರಾಮದ ಜನ ಆತಂಕಗೊಂಡಿದ್ದಾರೆ. ಅಲ್ಲದೆ ಮಕ್ಕಳನ್ನ ಹೊರಗಡೆ ಆಟ ಆಡೋದಕ್ಕೆ ಬಿಡೋದಕ್ಕೂ ಕೂಡ ಭಯ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿದ ಮಾಯಕೊಂಡ ಶಾಸಕ ಬಸವಂತಪ್ಪ ಗಾಯಗೊಂಡವರ ಆರೋಗ್ಯವನ್ನ ಕೂಡ ವಿಚಾರಿಸಿದ್ದಾರೆ. ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ.
ಆ ಟೈಮ್ನಲ್ಲಿ ಬಿಡು ಮಕ್ಕಳು ಆಡ್ತಾರಂತ ದೊಡ್ಡವರು ಯಜಮಾನರು ಎಲ್ಲ ಅವರು ಕೆಲಸಕ್ಕೆ ಕೂಲಿ ಹೋಗಿ ಬರೋರು, ಮೀನು ಹಿಡಿಯಕ್ಕೆ ಹೋಗಿ ಬರೋರು. ಆ ಥರ ಇದ್ದಾಗ ಏಕಾಏಕಿ ಬಂದು ದಾಳಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಆಸ್ಪತ್ರೆಗೆ ಹೋದ್ವಿ, ಬಸವಪಟ್ಟಣ ಆಸ್ಪತ್ರೆಗೆ ಹೋದ್ವಿ, davanagere ಹಾಸ್ಪಿಟ್ಲಿಗೆ ಹೋದ್ವಿ, ನಮ್ಮ ಹತ್ರ ಅವಸ್ಥೆ ಸಿಗಿಲ್ಲ ಅಂತ. ಆ ಟೈಮ್ನಲ್ಲಿ ನಮ್ಮ ಮಾಯಕೊಂಡ MLA.
B. Hosahalli ಗ್ರಾಮದಲ್ಲಿ ಸಂಜೆ 6 ಗಂಟೆಗೆ ಯಾವುದೋ ಒಂದು ನಾಯಿ ನಮ್ಮ ರೈತರು ಮತ್ತೆ ಮಕ್ಕಳ ಮೇಲೆ ದಾಳಿ ಮಾಡಿದೆ. ಈಗ ಮೂವರು ಮಕ್ಕಳು, ಇಬ್ಬರು ದೊಡ್ಡವರಿಗೆ ಗಂಭೀರವಾದ ಗಾಯಗಳನ್ನು ಅಟ್ಯಾಕ್ ಮಾಡಿ ಇವತ್ತು ಅವ್ರನ್ನ CG hospital ಕರ್ಕೊಂಡ್ಬಂದರು. ನಮ್ಮಲ್ಲಿ ಬಸವಪಟ್ಟಣದಲ್ಲಿ ಒಂದು ಪ್ರಥಮ ತಗೊಂಡು ಈಗ ನಮ್ಮ CG hospital ಬಂದು ನನ್ನ ಗಮನಕ್ಕೆ ಬಂದು ತಕ್ಷಣ ಬಂದು ಅವರಿಗೆ ಕೂಡಲೇ ಅಲ್ಲಿ ನಮ್ಮ ಕ್ಯಾಜುಯಾಲಿಟಿಯಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಅವರನ್ನ ವಾರ್ಡಿಗೆ ಶಿಫ್ಟ್ ಮಾಡಿ ವಾರ್ಡಿಗೆ ಅಡ್ಮಿಷನ್ ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಅವ್ರಿಗೆ ಏನ್ ಕೊಡ್ತಕ್ಕಂಥ ನಾಯಿ ಕಡಿದ ಇಂಜೆಕ್ಷನ್ ಏನಿರ್ಬೋದು, ಟ್ರೀಟ್ಮೆಂಟ್ ಎಲ್ಲವನ್ನೂ ಉಚಿತವಾಗಿ ಹೊರಗಡೆ ಬರೆಯದೇ ರೀತಿಯಲ್ಲಿ ಅವ್ರಿಗೆ ಎಲ್ಲವೂ ಟ್ರೀಟ್ಮೆಂಟ್ ತರಿಸ್ಕೊಡೋಕನ್ನೋ ಸೂಚನೆಯನ್ನು ಸಹ ನಾನು ಸಂಬಂಧಪಟ್ಟ ಸೂಪ್ರೆಂಟ್ ಅವರಿಗೆ ಮತ್ತು RM ಅವರಿಗೆ ತಿಳಿಸಿದ್ದೇನೆ. ಬಿ. ಹೊಸಹಳ್ಳಿ ಗ್ರಾಮದಲ್ಲಿ ಸಂಜೆ 6 ಗಂಟೆಗೆ ಯಾವುದೋ ಒಂದು ನಾಯಿ ನಮ್ಮ ರೈತರು ಮತ್ತೆ ಮಕ್ಕಳ ಮೇಲೆ.